ಎಲ್ಲ ಸ್ನೇಹಿತರಿಗೂ ಮತ್ತು ಪ್ರಯಾಗರಾಜಕ್ಕೆ ಬರ್ತಕ್ಕಂಥ ಪ್ರಯಾಣ ಪ್ರಯಾಣಿಕರಿಗೆ ಮತ್ತೊಮ್ಮೆ ನಮಸ್ಕಾರಗಳು. ಈಗ ನಾವು ಹುಬ್ಬಳ್ಳಿಯಿಂದ ಹೊರಟು ಆಲ್ಮೋಸ್ಟ್ ಆಲ್ ವಾರಣಾಸಿಗೆ ಇನ್ನು ಒಂದು ನೂರ ಐವತ್ತು ಕಿಲೋಮೀಟರ್ಗಳನ್ನು ಪ್ರಯಾಣಿಸಿದರೆ ಆ, ವಾರಣಾಸಿ ಒಂದು ಕಾಶಿ ವಿಶ್ವನಾಥನ ದರ್ಶನಕ್ಕೆ ಹೋಗ್ತಾ ಇದ್ದೇವೆ. ಈಗ ಮುಂಜಾನೆಯಿಂದ ಈಗ ಎರಡು ವಿಡಿಯೋಗಳನ್ನು ಮಾಡಿದ್ದೆ. ಒಂದು ಸಾರಿ ಫಸ್ಟ್ ವಿಡಿಯೋ ಮಾಡಿದಾಗ ಟ್ರಾಫಿಕ್ ಐತೆ ಅಂತ ಹೇಳಿದ್ವಿ. ಅದು ಹೊಳ್ಳಿ ಮತ್ತೆ ಒನ್ ಅವರ್ ಜರ್ನಿ ಮಾಡಿದಾಗ ಜೀರೋ ಟ್ರಾಫಿಕ್ ಆಗಿತ್ತು. ಈಗ ಸದ್ಯ ನಾವು ವಾರಣಾಸಿಯ ಇದರ ಸ್ಥಳದ ಹೆಸರು ಯಾರಿಗಾದ್ರೂ ಗೊತ್ತಿದೆನಾ? ಒಂದು ಟೀ ಸ್ಟಾಲ್ನಲ್ಲಿ ಎಲ್ಲ ಸ್ನೇಹಿತರು ಸೇರಿ ಟೀ ಮತ್ತು ಚುರ್ಮರಿಯನ್ನ ಸೇವಿಸಿದ್ವಿ. ಯಾವುದೂ ಕೂಡ ಟ್ರಾಫಿಕ್ ಇದುವರೆಗೂ ನಮಗ ಮತ್ತೆ ಹತ್ತಿಲ್ಲ. ಊಹಾಪೋಹಗಳನ್ನ ನಂಬಕ್ ಹೋಗ್ಬೇಡ್ರಿ, ದಯವಿಟ್ಟು ಆರಾಮಾಗಿ ಪ್ರಯಾಣವನ್ನ ಮಾಡಬಹುದು.
ಆರಾಮಾಗಿ ಎಲ್ಲರೂ
ಆದ್ರೆ ಪ್ರಯಾಗರಾಜಕ್ಕೆ ಹೋಗುವ ಒಂದು ರೂಟ್ನಲ್ಲಿ ಟ್ರಾಫಿಕ್ ಹೇಗಿದೆ ಎಂಬುದು ನನಗೆ ಗೊತ್ತಿಲ್ಲ. ಆದ್ರೆ ವಾರಣಾಸಿಗೆ ಹೋಗುವ ರೂಟ್ನಲ್ಲಿ ಮಾತ್ರ ಯಾವುದು ಅಂತ ಟ್ರಾಫಿಕ್ ಕಂಡು ಬಂದಿರಲ್ಲ. ನಮ್ಮ ಸ್ನೇಹಿತರಾದ ಸಕ್ಕರೆ ಸರ್ ಒಂದು ಮಾತು ಹೇಳ್ಬೇಕಂತ.
ಎಲ್ಲರೂ ಯಾವುದೇ ಭಯ, ಯಾವುದೇ ಊಹಾಪೋಹಗಳಿಗೆ ಆ, ಅಂಜದೆ ಎಲ್ಲರೂ ಕುಂಭಮೇಳಕ್ಕೆ ಖುಷಿಯಿಂದ ಬನ್ನಿ. ಎಲ್ಲರೂ ಚೆನ್ನಾಗಿ ಕುಂಭಮೇಳವನ್ನ ಯಶಸ್ವಿ ಮಾಡೋಣ. ಧನ್ಯವಾದಗಳು.
ಅರುಣ್ ನವಲೂರ್ ಸರ್, ಅರುಣ್ ನವಲೂರ್ ಸರ್ ಒಂದ್ ಮಾತು.
ಜೈ.
ಜೈ ಶ್ರೀರಾಮ್.